ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂದಿರುವಂಥದ್ದು ನಮನ ಸ್ಟೋರ್ ಕಿನ್ನಿಗೋಳಿಗೆ. ಇಲ್ಲಿ ನ್ಯಾಚುರಲ್ ಆಗಿ ಮಾಡಿರುವಂತಹ ಕೆಲವೊಂದು ವಸ್ತುಗಳನ್ನು ನೋಡಲಿಕ್ಕೆ ಸಿಗ್ಬೋದು. ಮುಡಿ ಇರ್ಬೋದು, ಹಾಗೆಯೇ ಹಕ್ಕಿಗಳ ಗೂಡಿರ್ಬೋದು, ಹಾಗೆಯೇ ನಮ್ಮ ಗೃಹ ಪ್ರವೇಶಕ್ಕೆ ಬೇಕಾಗಿರುವಂತಹ ಕೆಲವೊಂದು ವಸ್ತುಗಳು ಇಲ್ಲಿ ಸಿಗುತ್ತೆ. ಇದೊಂದು ನ್ಯಾಚುರಲ್ ಸ್ಟೋರ್ ಅಂತಲೇ ಹೇಳ್ಬೋದು. ಇಲ್ಲಿಯ ಒಂದು ಸ್ಪೆಷಲ್ ಐಟಮ್ ಅಂತ ಹೇಳಿದರೆ Kalparasa. ಈ ಕಲ್ಪರಸದ ಬಗ್ಗೆ ನಮ್ಮ ಜೊತೆ ಈಗ Sharath ಅವರಿದ್ದಾರೆ. ಇವರು ಕಲ್ಪರಸದ ಪ್ರಯೋಜನ ಏನು ಎಂಬೆಲ್ಲ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿಕ್ಕಿದ್ದಾರೆ. Sharath ಅವರೇ ನಮಸ್ತೆ.
ನಮಸ್ಕಾರ
ಇದೊಂದು ಸ್ಪೆಷಲ್ ಪ್ರಾಡಕ್ಟ್ Kalparasa ಅಂತ ಹೇಳಿ, ಇದರ ಪ್ರಯೋಜನ ಏನು ಮತ್ತು ಇದು ಎಲ್ಲಿಂದ ಸಿಗ್ತದೆ ಅಂತ?
ಸರ್. ನಮಸ್ಕಾರ, ನನ್ನ ಹೆಸರು Sharath ಅಂತೇಳಿ. ನಮ್ಮದು ಶಾಪ್ ಇರುವಂಥದ್ದು ಬಟ್ಟಕೋಡಿ ಕಿನ್ನಿಗೋಳಿ, ಅಂದರೆ ಕಿನ್ನಿಗೋಳಿಯಿಂದ ಮುಲ್ಕಿಗೆ ಹೋಗುವ ಮೈನ್ ರಸ್ತೆಯ ಪಕ್ಕದಲ್ಲಿದೆ ನಮ್ಮದು. ಇದು Kalparasa ಅಂತ ಹೇಳಿದರೆ ಇಲ್ಲಿ ಆ್ಯಕ್ಚುಲಿ ನೀವು ಚಿತ್ರದಲ್ಲಿ ಗಮನಿಸ್ಬೋದು, ಈ ತೆಂಗಿನ ಮರದ ಹೊಂಬಳೆಯನ್ನು ಉಂಟಲ್ಲ, ಹೊಂಬಳೆಯನ್ನು ಕಟ್ಟಿ ಅದನ್ನು ಸರಿಯಾಗಿ ಹದಗೊಳಿಸಿ ನಂತರ ಒಂದು ಈ ಥರದ ಒಂದು ಪ್ಲಾಸ್ಟಿಕ್ಕಿನ ಮಡಕೆ ಟೈಪ್ ಬರ್ತದೆ. ಆ ಮಡಕೆಯ ಅಡಿಭಾಗದಲ್ಲಿ ಐಸನ್ನು ಹಾಕ್ತಾರೆ, ಮೇಲುಗಡೆಯಿಂದ ಇದನ್ನು ಬಿಡುವಂಥದ್ದು. ಆ್ಯಕ್ಚುಲಿ ಮಾಡುವ ಪ್ರೋಸೆಸ್ ಎಲ್ಲ ನಿಮಗೆ ನೀವೆಲ್ಲ ನೋಡಿರ್ಬೋದು, ಸೇಂದಿ ಕಲ್ಲು ಅಂತ ಹೇಳ್ತಾರೆ. ಆ್ಯಕ್ಚುಲಿ ಆ ಟೈಪಲ್ಲಿ ಮಾಡುವಂಥದ್ದು. ಬಟ್ ಇದು ಯಾವುದೇ ರೀತಿಯಾದಂಥ ಸೇಂದಿ ಆಗಲಿ, ಕಳ್ಳಾಗಲಿ, ನೀರಾಗಲಿ ಅಲ್ಲ, ಇದು Kalparasa. Kalparasa ಅಂತ ಹೇಳಿದ್ರೆ ಇದು ಎಲ್ಲರೂ ಕುಡಿಬೋದು. ಈಗ 6 ತಿಂಗಳ ಮಕ್ಕಳಿಂದ ಹಿಡಿದು ಎಲ್ಲರೂ ಕುಡಿಯುವಂಥ ಒಂದು ರಸಭರಿತವಾದಂಥ ಒಂದು ರಸ. ಅದು ಆ್ಯಕ್ಚುಲಿ ತೆಂಗಿನ ಮರದ ಹೊಂಬಳೆಯಿಂದ ತೆಗೆಯುವಂಥ ಒಂದು ರಸ. ಇದನ್ನು ಆ್ಯಕ್ಚುಲಿ ಏನಂತ ಹೇಳಿದರೆ ಇದನ್ನು ಡಯಾಬಿಟಿಕ್ನವರು ಪೇಷಂಟ್ನವರಿಗೆಲ್ಲ ಯೂಸ್ ಮಾಡ್ಬೋದು ಅಂತ ಏಕೈಕ ಪಾನೀಯ. ಮತ್ತು ಕಿಡ್ನಿ ಸ್ಟೋನ್ ಅವರು ಯೂಸ್ ಮಾಡ್ಬೋದು. ಮತ್ತು ಆಲ್ಮೋಸ್ಟ್ ಈ ಬಾಡಿ ಹೀಟ್ ಆದಾಗ ಬಾಯಲ್ಲಿ ಪೊಕ್ಕೆ ಬಿಡುವಂಥದ್ದು, ಮತ್ತು ಕಣ್ಣುರಿ ಬರುವಂಥದ್ದು, ಮತ್ತು ಕೆಲವರು ಈ ಸ್ಕಿನ್ ಅಲರ್ಜಿ, ಈ ಇನ್ಫೆಕ್ಷನ್ಸ್, ಅದಕ್ಕೆಲ್ಲ ಭಾರಿ ಒಳ್ಳೆ ಮೂವ್ಮೆಂಟ್ ಇರುವಂಥ ಪ್ರಾಡಕ್ಟ್. ಇದರಲ್ಲಿ ನಾವು ಇದರಲ್ಲಿ ಒಂದು 8 ಲೀಟರ್ನಷ್ಟು ತೆಗೆದು ಅದನ್ನು ಕುದಿಸಿ ಬೆಲ್ಲ ಸಹ ಮಾಡ್ತಾರೆ, ಸಕ್ಕರೆ ಸಹ ಮಾಡ್ತಾರೆ. ಆ ಉತ್ಪನ್ನಗಳೀಗ ನಮ್ಮ ಹತ್ರ ಖಾಲಿಯಾಗಿದೆ, ಬಟ್ ಅದು ಸಹ ಉಂಟು. ಇದು ಆ್ಯಕ್ಚುಲಿ ಬರುವಂಥದ್ದು ಈಗ ನೀವು ನೋಡ್ಬೋದು, ಈ ರೀತಿಯಲ್ಲಿ ಬರ್ತದೆ. ಇದು ಅರ್ಧ ಲೀಟರ್ ಮತ್ತು 1 ಲೀಟರ್ ಬಾಟ್ಲ್ಗಳಿಗೆ ಬರ್ತದೆ. ಆ್ಯಕ್ಚುಲಿ ನಾವು ಇದನ್ನು ಗ್ಲಾಸ್ ಸಿಸ್ಟಮಲ್ಲಿ ಸಹ ಕೊಡ್ಬೋದು ಇದನ್ನು. ಬಟ್ ನಾವು ಈಗ ಮಾಡ್ತಿರುವಂಥದ್ದು ಏನಂತ ಹೇಳಿದ್ರೆ ಗ್ರಾಹಕರಿಗೆ ಕೆಲವೊಂದು ಇದರ ಪರಿಚಯ ಇಲ್ಲ, ಅಂದರೆ ಕೆಲವರಿಗೆ ಇನ್ನೂ ಸಹ ಅದರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಸಿಕ್ಕಿಲ್ಲ. ಯಾಕೆ ನಮ್ಮ ಕಿನ್ನಿಗೋಳಿ ಏರಿಯಾದಲ್ಲಿ, ಮಂಗಳೂರು ಮತ್ತು ಉಡುಪಿ ಏರಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿದೆ Kalparasa ಅಂದರೆ ಹೇಗೆ ಅಂತೇಳಿ. ಹಾಗಾಗಿ ಇದನ್ನು ನಾವು 1 ಲೀಟರ್ ಮತ್ತು ಅರ್ಧ ಲೀಟರಲ್ಲಿ ಈಗ ಮಾರ್ತಿದ್ದೇವೆ.
ಓಕೆ ಸರ್, ಈಗ ನೀರ ಮತ್ತು ಕಲ್ಲು, ಅದಕ್ಕೆ ಮತ್ತು ಇದಕ್ಕೆ ಡಿಫ್ರೆನ್ಸ್ ಏನು ಅಂತ, Kalparasa ಮತ್ತು ನೀರಕ್ಕೆ?
ಹಾಂ, ಅಲ್ಲ, Kalparasa ಆ್ಯಕ್ಚುಲಿ Kalparasa ಅಂತ ಹೇಳೋದು ಬೇರೆ, ಕಲಿ ಅಂತ ಹೇಳೋದು ಬೇರೆ. ಕಲಿ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಅದು ಪರ್ಮಿಟೇಷನ್ ಆಗ್ತದೆ. ಅದಕ್ಕೆ ಏನಾಗ್ತದೆ ಅಂತ ಹೇಳಿದ್ರೆ ಮಡಿಕೆಯಲ್ಲಿ ಮಾಡೋದು ಸೂರ್ಯನ ಶಾಖ ಸಾತಾಗ್ತದೆ. ಮತ್ತೆ ಅದನ್ನು ಮಾಡುವಾಗ ಯಾವುದೇ ರೀತಿಯಂತ ನಿಮಗೆ ಹೊಸ ರೀತಿಯ ಮೆಥಡನ್ನು ಏನು ಯೂಸ್ ಮಾಡೋದಿಲ್ಲ. ಇದರಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇದರ ರಸ ಬೀಳುವಾಗ ಅದರ ಅಡಿಗಡೆ -4 ಡಿಗ್ರಿಯಲ್ಲಿ ಇದಿಟ್ಟಿರ್ತಾರೆ, ಐಸ್ ಇಟ್ಟಿರ್ತಾರೆ. ಹಾಗಾಗಿ ಏನಾಗ್ತದೆ ಅಂತೇಳಿ ಇದು ಪರ್ಮಿಟೇಟ್ ಆಗಲಿಕ್ಕೆ ಬಿಡುವುದಿಲ್ಲ. ಮತ್ತೆ ಇದು ಪ್ಲಸ್ ಏನಂತ ಹೇಳಿದ್ರೆ ಈಗ ಕಳ್ಳು ಎಲ್ಲ ಮಾಡುವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಮಡಿಕೆಯಲ್ಲಿ ಮಾಡೋದ್ರಿಂದ ಅದಕ್ಕೆ ಸೂರ್ಯನ ಶಾಖ ತಾಗ್ತದೆ, ಇಮಿಡಿಯೇಟ್ಲಿ ಅದು ಹುಳಿ ಬಂದಿರ್ತದೆ, ಅದರಲ್ಲಿ ಸ್ವಲ್ಪ ಅಮಲಿನ ಪದಾರ್ಥ ಇರ್ತದೆ, ಅಮಲಾಗಿರ್ತದೆ. ಬಟ್ ಇದು ಯಾವುದೇ ರೀತಿ ಅಮಲಿಲ್ಲ, ಝೀರೋ ಅಮಲ್, ಅಂದರೆ ಯಾವುದೇ ರೀತಿ ಅಮಲಿಲ್ಲ, ಆಲ್ಕೋಹಾಲ್ ಇಲ್ಲ. ಮತ್ತು ಫಸ್ಟ್ ಆಫ್ ಆಲ್ ಇದರಲ್ಲಿ 6 ತಿಂಗಳ ಮಕ್ಕಳಿಂದ ಹಿಡಿದು ಶುಗರ್ ಪೇಷಂಟ್ನವರಿಂದ ಹಿಡಿದು ಯಾರು ಬೇಕಾದ್ರೂ ಕುಡಿಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಮತ್ತು ಇದು ಫಸ್ಟ್ ಆಫ್ ಆಲ್ ಇದು CFCRI ಅಂತೇಳಿ ನಮ್ಮ ಕಾಸರಗೋಡುದು ಇಲಾಖೆ ಉಂಟಲ್ಲ, ಅದರಿಂದ ಎಲ್ಲ ಇದಾಗಿದೆ. ಅಬಕಾರಿ ಇಲಾಖೆ ಪರವಾನಗಿ ಪಡೆದೇ ನಾವು ಸೇಲ್ ಮಾಡುವಂಥ ಒಂದು ಉತ್ಪನ್ನ.
ಓಕೆ, ಧನ್ಯವಾದಗಳು ಸರ್. ನಮಗೆ ಈ ಕಲ್ಪರಸದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿಸಿದ್ದೀರಿ. ಈ ವಿಡಿಯೋವನ್ನು ಮುಗಿಸ್ತಾ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಧನ್ಯವಾದ.